ನನಗೆ ಎಲ್ಲಿಯೂ ಕೂಡ ನನಗೆ ಮೀಸಲಾತಿ ಸೌಲಭ್ಯ ನಿಲುಗಡೆ ಆಗಿಲ್ಲ. ನಾವು ನೈಜವಾದಂತಹ ಪರಿಶಿಷ್ಟ ಜಾತಿಯ ಮೊಗೇರರು. ಶಾಲೆಯ ದಾಖಲಾತಿ ರಿಜಿಸ್ಟರ್ ಬುಕ್ ಏನಿದೆ ಅದರಲ್ಲಿ ಮೊಗವೀರ ಇದ್ದ ಕಡೆ ಮೊಗೇರ್ ಅಂತ ಬರೆಯುವುದು, ಅಂತವರ ಮೇಲೆ ಆಕ್ಷನ್ ಆಗಿದೆ. ಸುಮಾರು ಹತ್ತಾರು ಮಂದಿ ಮೇಲೆ ಈಗಾಗಲೇ ಕ್ರಿಮಿನಲ್ ಕೇಸ್ ದಾಖಲಾಗಿದೆ. ನೈಜ ಪರಿಶಿಷ್ಟರಾದ್ರೆ ಈ ಅಧ್ಯಯನ ವರದಿಯನ್ನು ನೀವು ಒಪ್ಪಬೇಕಲ್ವಾ? ಸರ್ಕಾರ, ಮಾನ್ಯ ಮುಖ್ಯಮಂತ್ರಿಯವರು ಕೂಡ ಇದಕ್ಕೆ ಕರೆಕ್ಟ್ ಆದಂತಹ ಒಂದು ಉತ್ತರವನ್ನು ಕೊಡಬೇಕು. ಹಾಗಾಗಿ ಎಲ್ಲರೂ ಎರಡು ಪಾರ್ಟಿಯವರು ಕೂಡ ನಮಗೆಷ್ಟು ರಾಜಕೀಯ ಲಾಭ ಆಗ್ತಾ ಉಂಟು ಇಲ್ಲಿ, ಅದನ್ನು ಮಾತ್ರ ಅವರು ಲೆಕ್ಕಾಚಾರ ಇಟ್ಕೊಳ್ತಾರೆ ವಿನಃ.
ನಮ್ಮ ಎಸ್ ಸಿ ಲಿಸ್ಟಲ್ಲಿ ಎಪ್ಪತ್ತೆಂಟನೇ ಸೀರಿಯಲಲ್ಲಿ ಮುಗೇರ ಅಂತ ಸಬ್ ಕ್ಯಾಸ್ಟ್ ಇದೆ. ಇದು ಬೇರೆ ಬೇರೆ, ಈಗ ಉದಾಹರಣೆ ಕೊಳ್ಳೇಗಾಲದಲ್ಲಿ ಕೂಡ ಅಲ್ಲಿ ಕೆಲಸದ ನಿಮಿತ್ತ ಆ ಕಡೆ ಹೋದವರು, ಏನೋ ರಸ್ತೆ ಕೆಲಸ, ಕಾರ್ಮಿಕ ಕೆಲಸ ಈ ಕಡೆ ಹೋದವರು ಅಲ್ಲಿ ಇದ್ದಾರೆ. ಇಂಥ ಇಂಥ ಸ್ಥಿತಿಯಲ್ಲಿ ಏನು ಮಾಡಿದೆ ಸರ್ಕಾರ, ಅದಕ್ಕೆ ಏರಿಯಾ ರಿಸ್ಟ್ರಿಕ್ಷನ್ ನಿರ್ಬಂಧಗಳಿತ್ತು. ಈ ಅಂದರೆ ಆಯಾ ಜಿಲ್ಲೆಯಲ್ಲೇ ಜಾತಿ ಪ್ರಮಾಣ ಪತ್ರವನ್ನು ಕೊಡಲಿಕ್ಕೆ ಅವಕಾಶ ಇರುವಂಥದ್ದು. ಅದನ್ನು ಸಾವಿರದ ಎಪ್ಪತ್ತರಲ್ಲಿ ಅದನ್ನು ಆ ನಿರ್ಬಂಧ ಏರಿಯಾ ರಿಸ್ಟ್ರಿಕ್ಷನ್ ತೆಗೆದುಹಾಕಿದರು. ತೆಗೆದುಹಾಕಿದ ಮೇಲೆ ಏನಾಯ್ತು ಅಂದರೆ, ನಮ್ಮ ಉತ್ತರ ಕನ್ನಡದಲ್ಲಿರುವಂಥ ಮೊಗವೀರರು, ಅದು ಮೊಗೇರ ಮೊಗವೀರರು, ಅವರು ಮೀನು ಹಿಡಿಯುವ ಪ್ರವೃತ್ತಿಯವರು. ಇಲ್ಲಿರುವಂಥ ಮೊಗೇರರು ಮೊಲ ಬೇಟೆ ಆಡುವವರು. ಇವರ ಹೆಸರಲ್ಲಿ ಅವ್ರು ಏನು ಮಾಡಿದ್ದಾರೆ ಅಂದರೆ, ಮೊಗೇರ ಹೆಸರಲ್ಲಿ ಈ ಜಾತಿ ಪ್ರಮಾಣ ಪತ್ರವನ್ನು ಅಲ್ಲಿ ಪಡೆಯಕ್ಕೆ ಶುರು ಮಾಡಿದರು. ಇದರಿಂದಾಗಿ ಅವರು ಬೇರೆ ಬೇರೆ ಉನ್ನತ ಹುದ್ದೆಗಳಿಗೆ, ನ್ಯಾಯಾಂಗದಲ್ಲಿ ಕೂಡ ಉನ್ನತ ಹುದ್ದೆ ಪಡೆದಿದ್ದಾರೆ. ಹಾಗೆಯೇ ಸರ್ಕಾರದ ಯಾವುದು ಮೆಡಿಕಲ್ ಇಂಜಿನಿಯರಿಂಗ್ ಸೀಟ್ ಪಡೆದಿದ್ದಾರೆ. ಹಾಗೆಯೇ ಸರ್ಕಾರದ ಬೇರೆ ಬೇರೆ ಹುದ್ದೆಗಳಲ್ಲಿ ಸಾಕಷ್ಟು ಹುದ್ದೆಗಳನ್ನು ಪಡೆದಿದ್ದಾರೆ. ಇದರ ಬಗ್ಗೆ ಅಲ್ಲಿಯ ಸಂಘಟನೆಯವರು ಮತ್ತು ಇಲ್ಲಿಯವರು ಕೂಡ ಹೋರಾಟ ಮಾಡಿದ ನಿಮಿತ್ತ ಎರಡು ಸಾವಿರದ ಎರಡರಲ್ಲಿ ಆಗಿದ್ದ ಸರ್ಕಾರಕ್ಕೆ ಒತ್ತಡ ಮಾಡಿದ ಮೇಲೆ ನಮ್ಮ ಸಮಾಜ ಕಲ್ಯಾಣ ಇಲಾಖೆ ಅಂಗಸಂಸ್ಥೆಯಾದ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸಂಸ್ಥಾ ಸಂಶೋಧನಾ ಸಂಸ್ಥೆಯು ಪ್ರೊಫೆಸರ್ ಎಚ್ ಕೆ ಭಟ್ ಅವರ ನೇತೃತ್ವದಲ್ಲಿ ಅಧ್ಯಯನ ಸಂಸ್ಥೆಯನ್ನು ತಜ್ಞರದ್ದು ಮಾಡಿರ್ತಾರೆ. ಅವರು ಅಧ್ಯಯನ ಮಾಡಿ ಎರಡು ಸಾವಿರದ ಐದರಲ್ಲಿ ಅವರು ಸರ್ಕಾರಕ್ಕೆ ರಿಪೋರ್ಟ್ ಸಲ್ಲಿಸಿದ್ದಾರೆ, ವರದಿ ಸಲ್ಲಿಸಿದ್ದಾರೆ. ಅದು ಎರಡು ಸಾವಿರದ ಏಳರಲ್ಲಿ ಅದು ಅಂಗೀಕಾರ ಆಗಿರುತ್ತೆ. ಎರಡು ಸಾವಿರದ ಹತ್ತರಲ್ಲಿ ಈ ಮೊಗವೀರ ಏನು ಮೀನುಗಾರ ಮೊಗವೀರರಿಗೆ ಜಾತಿ ಪ್ರಮಾಣ ಪತ್ರ ಕೊಡೋದನ್ನು ಅವರು ನಿಲ್ಲಿಸಿದರು. ಇದರಿಂದಾಗಿ ಸದ್ಯಕ್ಕೆ ಅಲ್ಲಿ ಜಾತಿ ಪ್ರಮಾಣ ಪತ್ರದ ಸಮಸ್ಯೆ ಅಲ್ಲಿ ಬೇರೆಯವರಿಗೆ ಕೊಡುವಂಥದ್ದು ಸ್ಟಾಪ್ ಆಗಿತ್ತು, ಯಾರಿಗೆ? ಮೊಗವೀರರಿಗೆ. ಆಮೇಲೆ ಈಗ ಏನಾಗಿದೆ ಅಂದರೆ, ಪುನಃ ಅವರು ರಾಜಕೀಯ ಪ್ರಭಾವ ಮತ್ತು ಬೇರೆ ಬೇರೆ ರೀತಿಯ ಪ್ರತಿಭಟನೆಗಳ ಮೂಲಕ ಈ ಸರ್ಕಾರಕ್ಕೆ ಪುನಃ ಒತ್ತಡ ತಂದಿದ್ದಾರೆ ಅವರು. ಜೊತೆಗೆ ಮೊಗವೀರ ಮೀನುಗಾರರದ್ದು ಪ್ರವರ್ಗ ಒಂದರಲ್ಲಿ ಇದೆ ಹಿಂದುಳಿದ ಪಟ್ಟಿಯಲ್ಲಿ. ಪುನಃ ಅವರು ಏನು ಮಾಡಿದ್ದಾರೆ ಅಂದರೆ, ಈಗ ಅವರು ಸರ್ಕಾರಕ್ಕೆ ಪುನಃ ಒತ್ತಡ ತಂದು ಸರ್ಕಾರ ಏನು ಮಾಡಿದೆ, ಆಗ ಬಿ ಜೆ ಪಿ ಸರ್ಕಾರ ಇತ್ತು. ಬಿ ಜೆ ಪಿ ಸರ್ಕಾರ ಇದ್ದಾಗ ಅವರು ಅದಕ್ಕೆ ಇನ್ನೊಂದು ಅವರು ಏನೋ ಒಂದು ಸಮಿತಿಯನ್ನು ರಚನೆ ಮಾಡಿದರು. J C Prakash I A S officer, ಪ್ರಾದೇಶಿಕ ಆಯುಕ್ತರು, ಮೈಸೂರು ವಿಭಾಗ, ಅವರು ಅಧ್ಯಕ್ಷರಾಗಿದ್ದರು. ಇನ್ನಿತರ ನಾಲ್ಕು ಮಂದಿಯನ್ನು ಒಳಗೊಂಡು ಸಮಿತಿ ಮಾಡಿ ಅವರು ಈಗಾಗಲೇ ಅವರ ವರದಿಯನ್ನು ಸರ್ಕಾರಕ್ಕೆ ಸಲ್ಲಿಸಿದ್ದಾರೆ.
ಜೆ ಸಿ ಪ್ರಕಾಶ್ ರವರು ಅಂದರೆ ಈ ಒಂದು ಅಧ್ಯಯನ ಸಮಿತಿಯ ಅಧ್ಯಕ್ಷರು, ಅವರು ಹೇಳಿಕೆ ಕೊಡುವಾಗ ಮೊನ್ನೆ ಹದಿಮೂರನೇ ತಾರೀಕು ಒಂದು ಹೇಳಿಕೆಯನ್ನು ಕೊಡ್ತಾರೆ. ಮಾನ್ಯ ಮುಖ್ಯಮಂತ್ರಿಯವರಿಗೆ ಪರಿಶಿಷ್ಟ ಜಾತಿಯ ಮೊಗೇರ ಜಾತಿಯವರಿಗೆ ಮೀಸಲಾತಿ ಸೌಲಭ್ಯವು ದೊರಕುತ್ತಿದ್ದು ಅದು ನಿಲುಗಡೆಯಾಗಿದೆ, ಅದನ್ನು ಮತ್ತೆ ಮರುಸ್ಥಾಪಿಸಲು ಮತ್ತು ಪಜಾತಿಯ ಪ್ರಮಾಣ ಪತ್ರವನ್ನು ಪಡೆಯುವಲ್ಲಿ ಉಂಟಾಗಿರುವ ಗೊಂದಲವನ್ನು ಸರಿಪಡಿಸುವ ಸಲುವಾಗಿ ನಡೆಸಿದ ಅಧ್ಯಯನ ವರದಿಯನ್ನು ಮಾನ್ಯ ಮುಖ್ಯಮಂತ್ರಿಯವರಿಗೆ ಸಲ್ಲಿಸಿದ್ದೇನೆ ಅಂತ ಹೇಳಿದ್ದಾರೆ. ಇಲ್ಲಿ ಜೆ ಸಿ ಪ್ರಕಾಶ್ ಮತ್ತು ಸರ್ಕಾರ, ಜೆ ಸಿ ಪ್ರಕಾಶ್ ಅಂತ ಹೇಳಿದರೆ ಅದು ಸರ್ಕಾರ ಆಡಳಿತ ಯಂತ್ರ, ಅದು ಅವರು ಒಂದು ಸ್ಪಷ್ಟಪಡಿಸಬೇಕು. ಏನಂತ ಹೇಳಿದ್ರೆ ನೋಡಿ ಸರ್, ದೇವದಾಸ್ ಸರ್ ಅವರು ಹೇಳಿದಾಗೇನೆ ಸಾವಿರದ ಒಂಬೈನೂರ ಐವತ್ತಾರರಿಂದಲೂ ಇಲ್ಲಿನ ಮೊಗೇರ ಜಾತಿ, ಎಸ್ ಸಿ ಎಸ್ ಟಿ ಇರ್ತಕ್ಕಂತಹ ಮೊಗೇರ ಜಾತಿ, ನಾನು ಕೂಡ ಮೊಗೇರ್, ನಾನು ಕೂಡ ಮೊಗೇರ್, ನನಗೆ ಎಲ್ಲಿಯೂ ಕೂಡ ನನಗೆ ಮೀಸಲಾತಿ ಸೌಲಭ್ಯ ನಿಲುಗಡೆ ಆಗಿಲ್ಲ. ಸುಂದರ ಸರ್ ಇದ್ದಾರೆ ಇಲ್ಲಿ, ಅವರಿಗೆ ನಿಲುಗಡೆ ಆಗಲಿಲ್ಲ. ಸೀತಾರಾಮ್ ಕೊಂಚಾಡಿ ಇದ್ದಾರೆ, ಅವರಿಗೂ ನಿಲುಗಡೆ ಆಗಿಲ್ಲ. ಮತ್ತೆ ಒಂದಷ್ಟು ಜನ ಇಲ್ಲಿದ್ದಾರೆ ನಮ್ಮವರು ಈ ಜಿಲ್ಲೆಯಲ್ಲಿ ಮತ್ತು ಉಡುಪಿ ಜಿಲ್ಲೆಯಲ್ಲಿ ಮತ್ತೆ ಪಕ್ಕದ ಕಾಸರಗೋಡು ಇಲ್ಲಿ ವಾಸ ಮಾಡತಕ್ಕಂತಹ ನಮ್ಮ ಪಾಜಾತಿಯ ಮೊಗೇರ ಸಮುದಾಯದವರಿಗೆ ಯಾವತ್ತೂ ಅದು ಮೀಸಲಾತಿ ಸೌಲಭ್ಯ ನಿಲುಗಡೆ ಆಗಿಲ್ಲ. ಅಂದರೆ ಏನು ಅರ್ಥ ಅಂತ ಹೇಳಿದ್ರೆ ನಾವು ನೈಜವಾದಂತಹ ಪರಿಶಿಷ್ಟ ಜಾತಿಯ ಮೊಗೇರರು ಅಂತ ಅರ್ಥ. ಇದು ಅವರೀಗ ಸ್ಪಷ್ಟಪಡಿಸಬೇಕು. ಏನಂತ ಹೇಳಿದ್ರೆ ಯಾರಿಗೆ ನಿಲುಗಡೆ ಆಗಿದ್ದು? ನಮಗೆ ನಿಲುಗಡೆ ಆಗಿಲ್ಲ. ಹಾಗಾಗಿ ಇವರ ಉದ್ದೇಶ ಏನು? ಇವರ ಉದ್ದೇಶ ಏನಂತ ಹೇಳಿದ್ರೆ ಮೀನುಗಾರ ಮೊಗೇರರಿಗೆ ನಿಲುಗಡೆ ಆಗಿದೆ. ಅದು ಏನು ಕಾರಣ? ಅದು ನಿಮ್ಗೆ ಕೂಡ ಗೊತ್ತಿದೆ. ಏನು, ಸಾವಿರದ ಒಂಬೈನೂರ ಎಪ್ಪತ್ತಾರಲ್ಲಿ ಕ್ಷೇತ್ರ ನಿರ್ಬಂಧ ತೆಗೆದಾಗ ಇವರು ಶಾಲೆಗಳಿಗೆ ಹೋಗಿ ಶಾಲೆಯ ಏನು ರಿಜಿಸ್ಟರ್ಡ್ ಪುಸ್ತಕ ಇದೆ, ಅದು ಇವತ್ತು ನಾನು ತರಲಿಲ್ಲ, ನಿಮಗೆ ನಿಮಗೆ ಬೇಕಾದ ಕೊಡ್ತೇನೆ. ಶಾಲೆಯ ದಾಖಲಾತಿ ರಿಜಿಸ್ಟರ್ಡ್ ಬುಕ್ ಏನಿದೆ ಅದರಲ್ಲಿ ಮೊಗವೀರ ಇದ್ದ ಕಡೆ ಮೊಗೇರ್ ಅಂತ ಬರೆಯುವುದು, ತಿದ್ದುಪಡಿ ಮಾಡಿ ಮೊಗೇರ್ ಅಂತ ಮೊಗೇರ್ ಅಂತ ಬರೆದು, ಅಂದ್ರೆ ಮೊಗೇರ್ ಅಂತ ಬಂದ್ರೆ ಬರೆದ್ರೆ ಅದು ಎಸ್ ಸಿ ಎಸ್ ಆರ್ ನಲ್ಲಿ ನಾವು ಒಳಗಡೆ ಹೋಗ್ಬೋದಲ್ವಾ? ಆ ರೀತಿಯಲ್ಲಿ ದಾಖಲಾತಿಯನ್ನು ತಿದ್ದುಪಡಿ ಮಾಡಿ ಅವರು ಸರ್ಟಿಫಿಕೇಟ್ ಪಡ್ಕೊಳ್ಳಿಕ್ಕೆ ಅವರು ಪ್ರಯತ್ನ ಪಟ್ಟಿರುವಂತದ್ದು. ಅಂತ ಯಾರು ಈ ತರ ಮಾಡಿದ್ದಾರೆ, ಮೋಸ ಮಾಡಿದ್ದಾರೆ ಅಂತವರಿಗೆ ಸಿಗ್ತಾ ಇಲ್ಲ, ಅಂತವರ ಮೇಲೆ ಆಕ್ಷನ್ ಆಗಿದೆ. ಸುಮಾರು ಹತ್ತಾರು ಮಂದಿ ಮೇಲೆ ಈಗಾಗಲೇ ಕ್ರಿಮಿನಲ್ ಕೇಸ್ ದಾಖಲಾಗಿದೆ, ದಾಖಲಾಗಿ ಕೋರ್ಟ್ ಕಚೇರಿಯಲ್ಲಿ ಅಡೆದಾಗ್ತಾ ಇದ್ದಾರೆ. ಈ ರೀತಿಯಾದಂತಹ ಒಂದು ಇದೆ. ಇನ್ನೊಂದು ಏನಂತ ಹೇಳಿದ್ರೆ ನೋಡಿ, ನಾನು ಇಲ್ಲಿ ಹೇಳಲೇಬೇಕು, ಪ್ರೊಫೆಸರ್ ಎಚ್ ಕೆ ಭಟ್ ಅವರು ಕೊಟ್ಟಿರ್ತಕ್ಕಂಥ ವರದಿ ಏನಿದೆ, ಆ ವರದಿಯ ಅನುಸಾರ ಸರ್ಕಾರ ಕ್ರಮವನ್ನು ತೆಗೆದುಕೊಂಡಾಗ ಇದೇ ಮೀನುಗಾರ ಮೊಗೇರರು ಏನು ಮಾಡಿದ್ರು, ಮಾನ್ಯ ಉಚ್ಚ ನ್ಯಾಯಾಲಯಕ್ಕೆ ಅವರು ರಿಟ್ ಪಿಟಿಷನ್ ಹಾಕ್ತಾರೆ, ನಮಗೆ ಅನ್ಯಾಯ ಆಗಿದೆ, ಇದು ತಪ್ಪು ಅಂತ ಹೇಳಿ ಆ ಕೋರ್ಟ್ಗೆ ಅರ್ಜಿ ಸಲ್ಲಿಸಿದಾಗ ನ್ಯಾಯಾಲಯ ಅವರನ್ನು ಕೇಳುತ್ತೆ, ನೋಡಿಯಪ್ಪ, ನೀವು ತಪ್ಪು ಅಂತ ಯಾಕೆ ಹೇಳ್ತೀರಿ? ನೀವು ನೈಜ ಪರಿಶಿಷ್ಟರು ಅಂತ ನೀವು ಹೇಳ್ತೀರಿ, ಅದನ್ನು ತಪ್ಪು ಯಾಕೆ ನೀವು ಹೇಳಬೇಕು? ನೈಜ ಪರಿಶಿಷ್ಟರಾದ್ರೆ ಈ ಅಧ್ಯಯನ ವರದಿಯನ್ನು ನೀವು ಒಪ್ಪಬೇಕಲ್ವಾ? ಇದು ನಿಮ್ಮ ಪರವಾಗಿ ಮಾಡಿದಂತಹ ವರದಿ ಅಲ್ವಾ? ಹಾಗಾದ್ರೆ ನೀವು ಯಾಕೆ ಒಪ್ತಾ ಇಲ್ಲ ಅಂತ ಕೋರ್ಟ್ ಅವರಿಗೆ ಕ್ವಶನ್ ಕೇಳಿದಾಗ ತಬ್ಬಿಬ್ಬಾಗಿ ವಿಡ್ರಾಲ್ ಮಾಡಿದ್ರು. ಮತ್ತೆ ಆ ಅಪೀಲನ್ನೇ ವಿಡ್ರಾಲ್ ಮಾಡಿದ್ರು. ನಮ್ಮ ಹತ್ರ ಇಷ್ಟು ದಪ್ಪದ ಪುಸ್ತಕ ಇದೆ, ಅದರಲ್ಲಿ ಎಲ್ಲವೂ ಕೂಡ ಇದೆ. ವಿಡ್ರಾಲ್ ಮಾಡಿ ಮತ್ತೆ ಏನು ಮಾಡಿದ್ರು ಅವರು? ಮತ್ತೆ ಸರ್ಕಾರದ ಮೂಲಕ ಈ ರೀತಿಯಾದಂತಹ ಒಂದು ತಂತ್ರಗಾರಿಕೆಯನ್ನ ಮಾಡಿದ್ರು. ಲಾಸ್ಟ್ ಟೈಮ್ ಅವರು ಒಂದು ವರ್ಷ ಪ್ರತಿಭಟನೆ ಮಾಡಿದ್ರು, ಸರ್ಕಾರದ ಮೇಲೆ ಒತ್ತಡ ಬಿತ್ತು. ಸರ್ಕಾರ ಕೂಡ ಇಲ್ಲಿ ನೋಡಿ, ನಾನು ಹೇಳುವಂಥದ್ದು, ಸರ್ಕಾರ ಪದೇ ಪದೇ ಅಧ್ಯಯನ ಸಮಿತಿ ಮಾಡುವಂಥದ್ದು, ಕಾಲಹರಣ ಮಾಡುವಂಥದ್ದು, ಅವರ ಏನು ಸರ್ಕಾರ ದುಡ್ಡು ವ್ಯಯ ಮಾಡುವಂಥದ್ದು, ಇದು ತಪ್ಪು. ನೋಡಿ, ಒಂದು ವ್ಯಕ್ತಿಗೆ ಹುಟ್ಟಿನಿಂದ ಒಂದು ಜಾತಿ ಬಂದ್ರೆ, ಆ ಹಿನ್ನೆಲೆ ಬಂದ್ರೆ ಅದು ಮತ್ತೆ ಮತ್ತೆ ಬದಲಾಗುತ್ತೆ. ಅದು ಇವರು ಮತ್ತೆ ಮತ್ತೆ ಅಧ್ಯಯನ ಮಾಡಿದಾಗ ಮೊದಲು ಏನು ಅಧ್ಯಯನ ಮಾಡಿದೆ, ಏನು ಸಾಬೀತಾಗಿದೆ ಅದೇ ಇರಬೇಕು ವಿನಃ ಮತ್ತೆ ಅವನ ಜಾತಿ ಬದಲಾಗುತ್ತಾ? ಅದು ಬದಲಾಗಲ್ಲ. ಸರ್ಕಾರ ಕೂಡ ಅರ್ಥ ಮಾಡ್ಕೊಳ್ಬೇಕು. ಸರ್ಕಾರದ ಕಾಲಬುಡದಲ್ಲೇ ಅಧ್ಯಯನ ವರದಿ ಇದೆ. ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ಎರಡ್ ಸಾವಿರದ ಎರಡರಲ್ಲಿ ಮಾಡಿದಂತ ಅಧ್ಯಯನದ ವರದಿ ಇದೆ. ಈಗಿರುವಾಗ ನೋಡಿ, ಸರ್ಕಾರವು ನೋಡಿ ದ್ವಂದ್ವ ನೀತಿಯನ್ನು ಅನುಸರಣೆ ಮಾಡ್ತಾ ಇದೆ. ಈಗಿರುವಾಗ ಮತ್ತೆ ಅವರು ಅಧ್ಯಯನ ಸಮಿತಿಯನ್ನು ಮಾಡಿ ಯಾಕೆ ಮಾಡಬೇಕಿತ್ತು? ತಪ್ಪಲ್ವ ಅವರು ಮಾಡಿದ್ದು? ಹಾ, ಮತ್ತೆ ಈಗ ಸರ್ಕಾರ ಸರ್ಕಾರ ಮಾನ್ಯ ಮುಖ್ಯಮಂತ್ರಿಯವರು ಕೂಡ ಇದಕ್ಕೆ ಕರೆಕ್ಟ್ ಆದಂತಹ ಒಂದು ಉತ್ತರವನ್ನು ಕೊಡಬೇಕು. ಏನಂತ ಹೇಳಿದ್ರೆ, ಆ ಈಗಿನ ಸರ್ಕಾರ ಮಾಡಿದಂತ ವರದಿಯನ್ನು ಇವರು ಯಾಕೆ ಒಪ್ಪಬೇಕು? ಯಾಕೆ ಈ ರೀತಿಯಾದ ದ್ವಂದ್ವ ನೀತಿಯನ್ನು ಮಾಡಬೇಕು? ಹಾಗೆ ಸರ್ಕಾರ ಮಾಡಿದ್ದನ್ನು ಈಗ ಸರ್ಕಾರ ಹೇಳಬೇಕು, ಅದು ತಪ್ಪಾಗಿದೆ ಅಂತ ಹೇಳಿ. ಆ ನಾವಿಲ್ಲಿ ಹೇಳುವಂಥದ್ದು, ಇಂದಿನ ವರದಿ ಏನಿದೆ, ಪ್ರೊಫೆಸರ್ ಎಚ್ ಕೆ ಭಟ್ ಅವರು ಮಾಡಿದಂತಹ ಅಧ್ಯಯನದ ವರದಿ, ಅದನ್ನೇ ಅಂಗೀಕಾರ ಮಾಡಬೇಕು, ಅದನ್ನೇ ಎತ್ತಿ ಇಡಬೇಕು. ಮತ್ತೆ ಪದೇ ಪದೇ ವರದಿಯನ್ನು ಮಾಡಲಿಕ್ಕೆ ಹೋಗಬಾರ್ದು ಒಂದು. ಮತ್ತೆ ಸರ್ಕಾರ ಸರ್ಕಾರ ಈ ರೀತಿಯಾಗಿ ನೋಡಿ, ಇಲ್ಲಿ ವೋಟ್ ಬ್ಯಾಂಕ್ ರಾಜಕಾರಣ ನಾನು ಹೇಳುವಂಥದ್ದು, ಇದಕ್ಕೆ ಚುನಾವಣೆ ಪರ್ವ ಇದು ಕಾಲ ಇದು, ಆದ್ರೂ ಕೂಡ ಹೇಳಬಾರ್ದು, ನಾವು ಹೇಳ ಹೇಳಲೇಬೇಕು ಇದನ್ನು. ಯಾಕಂತ ಹೇಳಿದ್ರೆ ಸರ್ಕಾರ ನಿರ್ದಿಷ್ಟವಾದಂಥ ಒಂದು ವಿಚಾರಕ್ಕೆ ಬರಬೇಕು, ಬರ್ಲಿಕ್ಕೆ ಸಾಧ್ಯ ಆಗದಿದ್ದರೆ ಇದು ಏನು, ಇದು ವೋಟ್ ಬ್ಯಾಂಕ್ ರಾಜಕಾರಣ ಅಲ್ವಾ? ಇದು ಕಣ್ಣಿಗೆ ಕಾಣುದಿಲ್ಲ ನಮಗೆ. ಅವರನ್ನ ಸಂತುಷ್ಟಪಡಿಸ್ಲಿಕ್ಕೋಸ್ಕರ ಇವರು ಮತ್ತೆ ಮತ್ತೆ ಓಲೈಕೆ ಮಾಡುವಂಥದ್ದು.
ಓಲೈಕೆ ಓಲೈಕೆ ಮಾಡೋದು.
ಇವರು ಸ್ಪಷ್ಟವಾಗಿ ಹೇಳಲೇಬೇಕು. ಯಾಕೆ ಹೆದರುವಂಥ ಸರ್ಕಾರ ಹೆದರಲೇಬಾರ್ದು, ಸರ್ಕಾರ ಸ್ಪಷ್ಟವಾಗಿ ಹೇಳಲೇಬೇಕು. ಹಾಗಾಗಿ ಅವರು ಹೇಳಲಿಕ್ಕೆ ಸಾಧ್ಯ ಆಗದಿದ್ದರೆ ಖಂಡಿತ ಕೂಡ ಈ ರಾಜ್ಯದ ದಲಿತ ಸಮುದಾಯ ಇದನ್ನ ಸುಮ್ಮನೆ ಬಿಡುವಂತ ಪ್ರಶ್ನೆ ಇಲ್ಲ. ನಾವು ರಾಜ್ಯವ್ಯಾಪಿ ಇದನ್ನ ಹೋರಾಟ ಮಾಡ್ತೇವೆ ನಾವು. ಯಾಕಂತ ಹೇಳಿದ್ರೆ ನಮಗೂ ಕೂಡ ಸಾಕು ಸಾಕಾಗಿದೆ ನೋಡಿ. ಇವತ್ತು ಮೀನುಗಾರ ಮೊಗೇರು ಮಾತ್ರ ಅಲ್ಲ, ಬೇಡ ಜಂಗಮ ಹೆಸರಿನಲ್ಲಿ ಅವ್ರು ಮಾಡುವಂಥದ್ದು. ಈಗ ಕುರುಬರನ್ನು ಕೂಡ ಪರಿಶಿಷ್ಟ ಜಾತಿಗೆ ಸೇರಿಸಿಕೊಳ್ಳಿಕ್ಕೆ ಒಂದು ಪ್ರಸ್ತಾವನೆ ಹೋಗಿದೆ, ಕುರುಬರು ಕೂಡ ಇಲ್ಲಿ ಬರ್ಬೇಕಂತ ಹೇಳಿ. ಬೇರೆ ಬೇರೆ ಜಾತಿಯವರು ಈ ತರ ಒಂದು ಎಂತ ಏನಂತಾರೆ ಸಾಮಾಜಿಕವಾಗಿ ಅವರು ಸ್ಪೃಶ್ಯ ಜನಾಂಗ, ಆ ಅಸ್ಪೃಶ್ಯರಿಗೆ ಸಿಗ್ತಕ್ಕಂತಹ ಒಂದು ಸವಲತ್ತಿದೆ ಅಂತ ಹೇಳಿ ಇಲ್ಲಿ ಕನ್ನ ಹಾಕ್ಲಿಕ್ಕೆ ಬರುವಂಥದ್ದು ಅದು ಸರಿಯಲ್ಲ. ಹಾಗಾಗಿ ಮತ್ತೆ ನಾವು ಎಲ್ಲಿ ಹೋಗ್ಬೇಕು? ನಿಜವಾಗಿ ಕೂಡ ಮೀಸಲಾತಿಯ ಪರಿಕಲ್ಪನೆ ಏನಂತ ಹೇಳಿದ್ರೆ, ಸಾಮಾಜಿಕವಾಗಿ ಯಾರು ತುಳಿತಕ್ಕೊಳಗಾಗಿದ್ದಾರೆ, ಅಸ್ಪೃಶ್ಯತೆಯಲ್ಲಿ ಯಾರು ಬಳಲ್ತಾ ಇದ್ದಾರೆ ಅಂತ ಜನಾಂಗಕ್ಕೆ ಒಂದು ಊರುಗೋಲಿನ ವ್ಯವಸ್ಥೆಯನ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮಾಡಿಕೊಟ್ಟಿರುವಂತದ್ದು. ಇದರ ಒಂದು ಇದರ ಪರಿಕಲ್ಪನೆಯನ್ನು ಅರ್ಥ ಮಾಡದೆ ಎಲ್ಲಾ ಜಾತಿ ಕೂಡ ಸಿಕ್ಕ ಸಿಕ್ಕ ಜಾತಿಗೆ ಸರ್ಟಿಫಿಕೇಟ್ ಅನ್ನು ಕೊಡ್ಲಿಕ್ಕೆ ಸರ್ಕಾರ ವರದಿಯನ್ನು ಮಾಡುವಂತದ್ದು, ಕೇಂದ್ರ ಸರ್ಕಾರಕ್ಕೆ ಶಿಫಾರಸು ಮಾಡುವಂತದ್ದು, ಇದು ನಿಲ್ಬೇಕು. ಅದರ ಅನಂತಕುಮಾರ್ ಹೆಗ್ಡೆ ಹೋದ್ರು, ಅವರು ಸಾಂತ್ವನ ಹೇಳಿ ಬಂದರು. ಸುನೀಲ್ ನಾಯ್ಕ ಇದ್ದಾರಲ್ಲ ಅಲ್ಲಿನ ಎಕ್ಸ್ ಎಂ ಎಲ್ ಎ, ಅವರು ಅವರೇನು ಅವರು ಇದ್ದು ಸರ್ಕಾರದ ಮೇಲೆ ಪ್ರೆಷರ್ ಹಾಕಿ ಮತ್ತೆ ಅಧ್ಯಯನ ಸಮಿತಿ ಮಾಡ್ಲಿಕ್ಕೆಲ್ಲ ಮಾಡಿರುವಂಥದ್ದು. ಆವಾಗ ಅದೊಂದು ಡ್ರಾಮಾ ಆಯಿತು, ಅದೊಂದಾಯ್ತು. ಇವಾಗ ಇವರು ಬಂದರು, ಮೊನ್ನೆ ಸಿದ್ದರಾಮಯ್ಯ ಸರ್ಕಾರ ಬಂತು, ಇವರು ಕೂಡ ಹಾಗೆ ಒಂದು ಮಾತು ಹೇಳುದಿಲ್ಲ. ನೋಡಿ, ನೀವು ತಪ್ಪು ದಾರಿಯಲ್ಲಿ ಹೋಗ್ತಾ ಇದ್ದೀರಿ, ಇದು ತಪ್ಪು, ಇನ್ನೊಬ್ಬರ ಮೀಸಲಾತಿಯನ್ನ ಕದಿಯುವಂಥದ್ದು ತಪ್ಪು, ಅಪರಾಧ, ನೀವು ಮಾಡಬಾರ್ದಂತ ಯಾರಿಗಾದ್ರೂ ಹೇಳಿಕೆ ಧೈರ್ಯ ದಮ್ಮುಂಟ ಇಲ್ಲಿ? ಯಾರಿಗಾದ್ರೂ ಕ್ಯಾಬಿನೆಟ್ ಇದ್ದಾರೆ ಅವರು, ಅವರು ತಪ್ಪಿಸ್ತಾ ಇದ್ದಾರೆ, ಅವರು ತಪ್ಪಿಸ್ತಾ ಇದ್ದಾರೆ ಅವರು ಇವರನ್ನ.
ಮಂಕಾಲ್ ವೈದ್ಯನೇ ಅವರ ಕ್ಯಾಬಿನೆಟ್ ಅಲ್ಲಿ ಇದ್ದಾರಲ್ಲ.
ಹಾಗಾಗಿ ಎಲ್ಲರೂ ಎರಡು ಪಾರ್ಟಿಯವರು ಕೂಡ ನಮ್ಗೆ ಎಷ್ಟು ರಾಜಕೀಯ ಲಾಭ ಆಗ್ತಾ ಉಂಟು ಇಲ್ಲಿ, ಅದನ್ನು ಮಾತ್ರ ಅವರು ಲೆಕ್ಕಾಚಾರ ಇಟ್ಕೊಳ್ತಾರೆ ವಿನಃ ಇದು ತಪ್ಪು ಇದು ಸರಿ ಅಂತ ಹೇಳಲಿಕ್ಕೆ ಯಾರಿಗೂ ಕೂಡ ಧೈರ್ಯ ಇಲ್ಲ ಇಲ್ಲಿ.
ಇಂತಹ ಹಲವು ಸುದ್ದಿ ಮಾಹಿತಿ ವಿಶ್ಲೇಷಣೆಗಾಗಿ Sanmarga news ಸಬ್ಸ್ಕ್ರೈಬ್ ಮಾಡಿ. ನಿರಂತರ ನೋಟಿಫಿಕೇಶನ್ ಪಡೆಯಲು ಬೆಲ್ ಐಕಾನ್ ಒತ್ತಲು ಮರೆಯದಿರಿ.